ವಿಧಾನಸೌಧದ ಮೇಲೆ ಭಗವಾ ಧ್ವಜ ಹಾರಿಸುತ್ತೇವೆ, ಶಾಸಕ ಯತ್ನಾಳ್. ಹೌದು, vijayapura ಜಿಲ್ಲೆಯ ನಿಡಗುಂದಿ ತಾಲೂಕಿನ ಯಲಗೂರು ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಶಾಸಕ ಯತ್ನಾಳ್ ಅವರು ವಿಧಾನಸೌಧದ ಮೇಲೆ ಭಗವಾ ಧ್ವಜ ಹಾರಿಸಲು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಹಿಂದೂ ರಕ್ಷಣೆ ಮಾಡುವಂತಹ ತ್ಯಾಗ ಮತ್ತು ಶ್ರದ್ಧೆಯ ಸಂಕೇತವಾದ ಭಗವಾ ಧ್ವಜದಂತೆ ಸರ್ಕಾರ ಬರಲಿ ಎಂದು ಅವರು ಆಶಿಸಿದ್ದಾರೆ. ಭಗವಾ ಧ್ವಜವು ಎಲ್ಲರಿಗೂ ಸಮಾನ ನ್ಯಾಯ ನೀಡುವ ಅರ್ಥವನ್ನು ಹೊಂದಿದೆ. ಹಿಂದೂಗಳಿಗೆ ತೊಂದರೆ ನೀಡಿದರೆ ಅಥವಾ ದೇವಸ್ಥಾನಗಳ ಮೇಲೆ ಕಲ್ಲು ಎಸೆದರೆ ಬುಲ್ಡೋಸರ್ ಮತ್ತು ಜೆಸಿಬಿ ಸಿದ್ಧವಿರುತ್ತದೆ ಎಂದು ಅವರು ಹೇಳಿದ್ದಾರೆ. Bureau report, Shreya news Kannada, Vijayapura.
ಭಗವಾ ಅಂದರೆ ಯಾವುದೇ ಒಂದು ಜಾತಿಗೆ ಸಂಬಂಧಪಟ್ಟಿದ್ದಲ್ಲ, ಅದಕ್ಕೆ ತ್ಯಾಗ ಶ್ರದ್ಧೆ ಇದೆ. ಅಂಥ ಒಂದು ಸರ್ಕಾರ ತೊಗೊಂಡು ಬರ್ತೀವಿ ಅಂತೇಳಿ ಯಲಗೂರು ಹನುಮಂತ ದೇವರ ಬಳಿ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ನಮ್ಮ ಸರ್ಕಾರ ಬಂದರೆ ಭಗವಾ ಧ್ವಜ ಅಂದ್ರೆ ಅರ್ಥ ಎಲ್ಲರಿಗೂ ಸಮಾನ ನ್ಯಾಯ ಕೊಡೋದು. ಯಾರೇ ಹಿಂದೂಗಳನ್ನು ತೊಂದರೆ ಕೊಟ್ಟರೆ, ದೇವಸ್ಥಾನಗಳ ಮೇಲೆ ಹಿಂದೂಗಳ ಮೆರವಣಿಗೆ ಮೇಲೆ ಕಲ್ಲು ಒಗೆದ್ರೆ ಬುಲ್ಡೋಜರ್ ಮತ್ತು JCB ready ಇದಾವತ್ತ ಸಂಕೇತ ಭಗವಾ.
ಎಲ್ಲಿ ಹಾರಿಸ್ತೀರಿ ಅಂತ, ಎಲ್ಲಿ ಹಾರಿಸ್ಬೇಕು ಅಂತ ಬೇಡ್ಕೊಂಡಿದ್ದೀರಿ ಬರೋದು?
ಯಾವುದು ಎಲ್ಲಿ ನಾನೇ ಆದ್ಮ್ಯಾಗ ನಾನೇ ಭಗವಾ ಆಗ್ತೀನಿ. ಅದ್ರಾಗ ಭಗವಾ ಜಾಕೆಟ್ ಹಾಕೊಂಡೆ ಪ್ರಮಾಣ ವಚನ ಸ್ವೀಕರಿಸಿ ಭಗವಾ ಹಾರಿಸದಂಗೆ.
ಅಲ್ಲ, ಈಗ ವಿಧಾನಸೌಧದ ಮೇಲೆ ಹಾರಿಸ್ತೀನಿ ಅಂದ್ರಲ್ಲ, ಅದು ಕೆಳಗಡೆ ರಾಷ್ಟ್ರಧ್ವಜಕ್ಕಿಂತ ಕೆಳಗಡೆ ಅಂತ.
ಮೇಲೆ ನೋಡ್ರಿ, ರಾಷ್ಟ್ರದ ಧ್ವಜ ನಮ್ಮ ಶ್ರೇಷ್ಠ, ನಮ್ಮ ಸಂವಿಧಾನ ನಮ್ಮ ರಾಷ್ಟ್ರಧ್ವಜ.
ಹೌದು.